ಸರ್, ತಮ್ಮ ಹೆಸರು?
ಚಿದಾನಂದ.
ಚಿದಾನಂದ್. ಊರು ಸರ್?
ತಡವಲಗ.
ತಡವಲಗಾ. ಸರ್, ನೀವು ನಮ್ಮ ಕಂಪ್ನಿ ಎಷ್ಟು ವರ್ಷದಿಂದ ಪರಿಚಯ ಸರ್ ನಿಮಗೆ?
ಈಗ ನಾಲ್ಕನೇ ವರ್ಷ ಇರ್ತದೆ.
ನಾಲ್ಕನೇ ವರ್ಷ. ಏನು ಅನಿಸ್ತೈತೆ ಸರ್ ನೀವು ನಮ್ಮ ಕಂಪ್ನಿ?
ನಮಗೆ ಚಲೋ ಆಗ್ಯದ ರೀ, ಒಳ್ಳೇದೇ ಆಗ್ಯದ ಗಿಡಗಳಿಗೆ.
ಹಾಂ ರೀ. ಏನು ಓದಿದ್ರಿ, ಯಾವ ಟೈಪ್ ಓದಿದ್ ಅನ್ಸೈತಿ? ಎಲ್ಲರೂ ನಿಮ್ಮ ಕಡೆ ಈ ನಮ್ಮ ಗೊಬ್ಬರ ಬೇಕು ನಮಗೂ ಕೂಡ ಅಂತ ಹೇಳಕ್ ಕಾರಣ ಏನ್ರಿ?
ಹಾಂ, ನೀ ಏನು ಹಾಕ್ತಿ, ಹಿಂಗೆ ಯಾಕಾವ ಗಿಡ, ಎಷ್ಟು ಟ್ಯಾಂಕ್ ಕಾಯಿ, ಈ ಟ್ಯಾಂಕ್ ಹೂವು, ಹಿಂಗೆ ಕೇಳ್ತಾರ ನಮ್ ಬಂದು.
ಹಾ ನಿಮ್ ಡಾಗ್ ಹೋಗೋದ್ ನೋಡಿ ಕೇಳ್ತಾರ ಅವ್ರು.
ಹಾಂ ಹಾಂ ಡಾಗ್ನು ಐತ್ರಿ, ಇಲ್ಲ ಗಿಡಗಳು ಶೈನಿಂಗ್ ಕಾಯಿ ಮೆಚಗರ್ಕಿ ಹಿಂಗೆ ಸೈಜ್ ಆಗ್ತದ ಕಾಯಿ.
ಹಾ ಸೈಜ್ ಆಗ್ತದ್ರಿ,
ಹಾಂ, ಸೈಜ್ ಆಗೋದು ಮತ್ತು ಮೆಚಗರ್ಕಿ ಆಗ್ತದ ರೀ, ಮಿಂಚು ಬರ್ತದ ಕಾಯಿ.
ಮೆಚ್ಚುಗರಿಕೆ ಆಗ್ತದೆ, ಮಿಂಚು ಬರ್ತದೆ, ಶೈನಿಂಗ್ ಬರ್ತದ, ಕಲರ್ ಬರ್ತದ, ಪಿಂಡ್ ಹೆಂಗ್ ಪಿಂಡ ಬರ್ ಸೈಜ್ ಆಗ್ತದ್ರಿ.
ಹಾಂ ರೀ, ಹಾಂ ರೀ, ಹಾಂ ಕಲರ್ ಪ್ರಿಂಟ್ನು ಆಗ್ತದ ಕಾಯಿ, ಸೈಜ್ ಆಗ್ತದ ಕಾಯಿ. ಹಾಂ, ಸೈಜ್ ಆತ. ಹಿಂಗೆ ಚಾಣ ಬರ್ಕದ್ರ ಕಾಯಿ ಹಿಂಗೆ ನೋಡ್ಲಾರ ರೇಟ್ ಹಚ್ಬೇಕು, ಮಂದಿಗಿಂತ ನೋಡ್ತಾನೆ ಹೆಚ್ಚಿಗೆ.
ಹಾಂ ಹಾ ಅದಕ್ಕೋಸ್ಕರ ಎಲ್ಲ ನಿಮ್ ತಡವಲ್ಗದವ್ರು ಎಲ್ಲರೂ ಬಂದ್ ಕೇಳಿದಾರೆ.
ಹಾಂ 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 ಚಲೋ ಆಗ್ಯದ ನಮ್ಗೆ. ಹಾಂ,
ಹಾ, ಎಷ್ಟು ಜನ ನಿಮ್ ಥ್ರೂ ತಗೊಂಡಿರ್ಬೇಕ್ರಿ ಇಲ್ಲಿ?
ನಾವು ವರ್ಷ ಒಂದು ನಾಲ್ಕು ಮಂದಿಗೆ ಇಳಿಸ್ತೀನಿ ರೀ ಇದು. ಹಾಂ, ಹೆಚ್ಚಿಗೆ.
ಹಾ, ಹೆಚ್ಚಿಗೆ.
ಹಾಂ, ವರ್ಷ ನಾಲ್ಕು ಮಂದಿಗೆ.
ಬಟ್ ಟೋಟಲ್ ನಿಮ್ಮ ಊರಾಗ ಊರಾಗ ಒಂದು ವರ್ಷಕ್ಕೆ ನಮ್ದು ನಮ್ಮ ಕಡೆಯಿಂದ ಎಷ್ಟು ರೈತರು ತಗೋತಿರ್ಬೇಕ್ರಿ ನೀವು ಒಂದು ತಡವಲ್ಗ ಎಲ್ಲ ಸೇರಿ?
ನನ್ನ ಅಂದಾಜು ನಾ ಮನೆಗೆ ಲೋಡ್ನಾಗೆ ಒಂದು ಹತ್ತು ಇಪ್ಪತ್ತು ಮಂದಿ ಇಳಿಸ್ಕೊಂಡಾರ ರೀ.
ಹಾಂ ರೀ,
ಹಾಂ, ಹತ್ತು ಇಪ್ಪತ್ತು ಮಂದಿ ಮೊನ್ನೆ ಫಸ್ಟ್ ಲೋಡ್ನಾಗೆ ರೀ. ಈಗ ಮತ್ತೆ ಇನ್ನೂ ಎಂದು ಬರ್ತಾರ, ನಮ್ಗೊಂದು ಲೋಡ್ ಇಳಿಸು, ನಮ್ಗೊಂದು ಲೋಡ್, ಹಾಂ ನಮ್ಗೊಂದು ಲೋಡ್ ಇಳಿಸು ಹತ್ತಿರ್ತಾರೆ ಹಾಗೆ.
ಫಸ್ಟ್ ಲೋಡ್ದಾಗ ರೀ. ಮತ್ತು ನೆಕ್ಸ್ಟ್ ಲೋಡ್ ಬರುವಾಗ ಮತ್ತೆ ಇನ್ನೂ ಇಸ್ಕೋರ್ ಅದ ರೀ. ಹಾಂ ರೀ.
ಆಯ್ತು ತೋರಿ, ಮುಂದಿನ ಬಂದು ಲೋಡ್ ಬಂದಾಗ ಹೇಳೋಣ ಮಾಡೋ ಅಂತ.
ಬಟ್ ಈಗ ಲಾಸ್ಟ್ ಇಯರ್ ನಿಮ್ಮದು ನೋಡಿ ತಗೊಂಡವ್ರು ಅವರು ಕೂಡ ಹಾಕಿದಾರ.
ಹಾಂ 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 ಹಾಗೆ ಹಾಂ ಆಗ್ಯದ ಅಂತ ಹೇಳ್ಯಾರ.
ಅವ್ರ ಪ್ಲಾಟ್ದಾಗು ಇದೇ ರೀತಿ ರಿಜೆಕ್ಟ್ ಬಂದೈತೆ ಅಥವಾ ಅಲ್ಲಿ ಏನಾದ್ರು ವೇರ್ಫೇರ್ ಕಂಡು ಬಂದೈತೆ? ಎಲ್ಲರಿಗೂ ಕೂಡ ರಿಜೆಕ್ಟ್ ಚಲೋ ಆಗೈತೆ ಅಂತ ಅವ್ರೆಲ್ಲ.
ಅದೇನು ಮ್ಯಾಗ ರೋಗ ಬೀಳಂಗೆ ಬೀಳುದ, ಇವನ್ ಮ್ಯಾಗಿನ ಕ್ಲೈಮೇಟ್ ಸರಿ ಇರೋದಿಲ್ಲ, ಅದನ್ನೇನು ಇದು.
ಹಾ, ಮ್ಯಾಲಿಂದ ಅಲ್ರಿ ಸರ್, ಈಗ ಹೂ ಕಾಯಿ ಹಾ ಹೂ ಬಿಟ್ಟದ್ರಿ, ಕಂಟಿನ್ಯೂ ನಿಮ್ಗೆ ಮಾಲ್ ಹೊಂಡ್ತಾನೆ ಐತ್ರಿ.
ಹಾಂ, ಹೂವು ಬಿಡ್ತದ, ಕಾಯಿ ಆಗ್ತದ. ಹಾಂ ಹಾಂ ಹೊಣ್ತದ. ಅದು ಯಾವಾಗ ಹೂ ಬಿಡ್ತದ, ಯಾವಾಗ ಸೆಟ್ ಆತ ನಮಗೆ ಗೊತ್ತಿರಲ್ರಿ.
ಹಾ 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 ಹಾ
ಸುಮ್ಮ ಸುಮ್ಮ ತಿರ್ಗಾಡ್ಬಾರ್ದು, ಯಾವಾಗ ಸೆಟ್ ಆಗ್ಯದ ನಾವೇ ನೋಡ್ತೇವೆ ಗಿಡಕ್ಕೆ.
ನೋಡ್ತೀರಿ.
ಹಾಂ ಹಾಂ
ಹಾ, ಬಟ್ ನೀವು ಇಯರ್ಲಿ ಒಂದ್ಸಲ ಇದು ವಿಜಯಗುರುಮಿನ ಹಾಕ್ತಾನೆ ಇರ್ತಾರೆ.
ಕಂಟಿನ್ಯೂ ಹಾಕೋತ ಬಂದೇವ್ರಿ, ಚಲೋನೇ ಆಗ್ಯದ ರೀ.
ಹ್ಞೂ ರೀ. ನೀವು ಲಾಸ್ಟ್ ಟೈಮ್ ಖಜಾನ ವಿಭಾ ಕಾಂಬಿನೇಷನ್ ಸ್ಪ್ರೇ ಮಾಡಿರಿ, ಸಂತೋಷನ ಮತ್ತು ಅವರು ಕೂಡ ಮಾಡಿ ಸ್ಪ್ರೇ ಮಾಡ್ಯಾರ.
ಹಾಂ, ಅವ್ರು ಸಂತು ಮಾಡಿಸೇನ್ರಿ, ಅವನು ಮಾಡ್ಯಾನ, ನಾನು ಮಾಡೇನ್ರಿ.
ಏನ್ ಅನ್ಸ್ತೈತೆ ಸರ್ ನಿಮ್ಗೆ ಅದು?
ಅಂದ್ರೆ ತ್ರಿಪ್ಸ್ ಕಮ್ಮಿ ಐತ್ರಿ. ನಮ್ದು ಮೋಟ್ರ್ ಅನ್ನೋದು ಭಾಳ ಬಂದಿತ್ತು ರೀ ಮೊದಲ.
ಥ್ರಿಪ್ಸ್ ಕಮ್ಮಿ ಐತ್ರಿ. ಹಾಂ ರೀ.
ಮೋಟ್ರ್ ರೋಗ ಜಾಸ್ತಿ ಇತ್ತು ರೀ. ಅದು ಈ ವಿಭಾ ಯೂಸ್ ಮಾಡಿದೇವ್ರಿ. ಅದು ಅರ್ಧ ಲೀಟ್ರ್ ತೊಗೊಂಡು ಅಷ್ಟೇ ಯೂಸ್ ಮಾಡಿದೇವ್ರಿ ನಿಮ್ದು ಹೋದ ಸಲ ರೀ.
ಆ ಶಾಂಪಲ್ ನೋಡ್ಬೇಕಂತ ಹೋದ್ ಸಲ ನೋಡಿದ್ರಿ, ಕಡಿಮೆ ಆತ್ರಿ.
ಹಾಂ, ಸ್ಯಾಂಪಲ್ ನೋಡ್ಬೇಕಂತ ಮಾಡಿದೇವ್ರಿ. ಅದಕ್ಕೆ ಮೋಟ್ರ್ ಕಮ್ಮಿ ಐತ್ರಿ ಅದು. ಹಾಂ,
ಆಮೇಲೆ ಖಜಾನ ಸ್ಪ್ರೇ ಮಾಡಿದಾಗ ಏನ್ ಡಿಫ್ರೆನ್ಸ್ ಆಯ್ತ್ರಿ, ಏನ್ ಚೇಂಜ್?
ಖಜಾನ ನಾವು ಯಾವಾಗ ಸ್ಪ್ರೇ ಮಾಡ್ತೇವೆ ಆ ಟೈಮ್ದಾಗ ಪೂರಾ ಹೂ ಬಿಡ್ತೈತೆ ರೀ ಅದು.
ಹೂ ಬಕ್ಕ ಬಿಡಾಕತ್ತಿದ್ರಿ ಸ್ಪ್ರೇ ತಗೊಂಡ ತಕ್ಷಣ.
ಹಾಂ, ಕ್ಲಿಯರ್ ಸ್ವಚ್ಛ ಹೂ ಬಿಡ್ತೈತೆ. ಹಾಂ,
ಓಕೆ ಓಕೆ. ಆಮೇಲೆ ಕಾಯಿ ಪಿಂಡದು ನಿಮ್ಮ ಹತ್ರ ನಿಮ್ ಪ್ಲಾಟ್ದಾಗ ಏನಾದ್ರು ಚೇಂಜಸ್ ಏನ್ ಗೊತ್ತಾಗಿತ್ರಿ?
ಇಲ್ಲ ಮೊದಲ ನಮ್ದು ನಾನೇ ಯೂಸ್ ಮಾಡೋಕ್ಕಿಂತ ಮೊದಲು ರೀ ಎಂಟು ವರ್ಷ ರೀ.
ಹ್ಞೂ ರೀ.
ಎಂಟು ವರ್ಷ ಹೊಟ್ಟೆ ಕಾಯಿ ಹರಿದಿಲ್ಲ ರೀ ನಾ ನಮ್ಮ ನಮ್ಮ ಬೀಡಕ್ಕೆ ರೀ.
ಕರೆಕ್ಟ್ ರೀ. ಹ್ಞೂ ರೀ.
ಹೋದ ಸಲ ನಿಮ್ದೇನು ಇದು ವಿಜಯ್ ಆಗ್ರೋ ಯೂಸ್ ಮಾಡಿನಲ್ಲ ರೀ, ಅದ್ರ ಮೇಲೆ ನಾ ಒಂದು ನೂರು ದೊಣ್ಸೆ ಎರಡಾಗ ಕಾಯಿ ಹರಿದೀನಿ ರೀ.
ವಿಜಯಗುರು. ಹಾಂ, ಓಕೆ.
ಹಾಂ, ಅಲ್ಲಿವರೆಗೂ ಕಾಯಿನೇ ಹರಿದಿದ್ದಿಲ್ಲ ರೀ.
ಕಾಯಿ ಮುಂಚೆ ಹರಿದಿಲ್ಲ ಅಷ್ಟು, ಅಷ್ಟೇ ಕಡಿಮೆ ಬರ್ತಿತ್ತು ಕಾಯಿ, ಇಳುವರಿ ಕಡಿಮೆ ಬರ್ತಾಯಿತ್ತು.
ಹಾಂ, ಏನೋ ಒಂದಾಗ ಎರಡಾಗ ಹರಿತಿತ್ತ ಆಯ್ತು. ಹಾಂ ಹಾಂ, ಕಡಿಮೆ ಬರ್ತೈತಿ, ಜಾಸ್ತಿ ಕೊಟ್ಟದ.
ಇದನ್ನ ಹಾಕಿದಾಗ ಇಳುವರಿ ಕೂಡ ಚೇಂಜ್ ಆಗಿದೆ. ಓಕೆ, ನಿಮ್ದು ಗಿಡ ನೋಡಿ ಚೇಂಜಸ್ ನೋಡಿ ಯಾರಾದ್ರೂ ನಿಮ್ಮ ಕೇಳಿದ್ರ ರೈತರು ನಿಮ್ಮ ಊರಲ್ಲಿ ಬಾಸ್ಟ್ ಕೇಳಿದ್ರು, ಅವ್ರು ಏನಾದ್ರು ನಮ್ಮ ಗೊಬ್ಬರ ಏನಾದ್ರು ಪರ್ಚೇಸ್ ಮಾಡಿದ್ರ?
ನೀವು ಕೇಳಿದಾರ ರೀ. ಹಾಂ, ಪರ್ಚೇಸ್ ಮಾಡ್ಯಾರ ರೀ.
ಹಾಂ ರೀ. ಈಗ ಆಲ್ರೆಡಿ ಯೂಸು ಮಾಡ್ಯಾರ.
ಹಾಂ, ಯೂಸ್ ಮಾಡ್ಯಾರ ರೀ.
ಓಕೆ ಓಕೆ. ಅವ್ರಿಗೆ
ಯೂಸ್ ಮಾಡ್ಯಾರ ರೀ. ಆಮೇಲೆ ಇನ್ನೊಬ್ರು ಬಂದ್ರ ಅವ್ರು ಯಾರು ಅದಾರ, ನಮ್ಗೆ ಒಂಜರ ಭೇಟಿ ಮಾಡಿಸ್ರಿ.
ಭೇಟಿ ಮಾಡಿಸಿ ಕಂಪ್ನಿಯವ್ರನ್ನ.
ಹಾಂ ಹಾಂ, ಎಲ್ಲರೂ ಕೇಳ್ತಾ ಇದ್ರು.
ಹಾಂ ಹಾಂ, ನಿಮ್ದು ಗಿಡ ಪ್ಲಾಟ್ ನೋಡಿ.
ಹಾಂ ಹಾಂ
ಓಕೆ ಓಕೆ. ಅವರು ನೀವು ಹೇಳಿದಾಗ ಅವರು ಕೂಡ ಪರ್ಚೇಸ್ ಮಾಡಿದ್ದಾರೆ.
ಹಾಂ,
ಓಕೆ ಓಕೆ. ನೀವು ಬೇರೆ ರೈತರಿಗೆ ಏನು ಹಾಕಿ ಇಷ್ಟಪಡ್ತೀರಿ ನಿಮ್ಮ?
ಏನಿಲ್ಲ ಬೇರೆ ಅಂದ್ರೆ ಇದು ವಿಜಯ್ ಅಗ್ರೋ ನಾವು ಯೂಸ್ ಮಾಡಿ ನೋಡ್ಲಿಕ್ಕೆ ಲೆಕ್ಕಿಗೆ ಒಳ್ಳೆ ರಿಸಲ್ಟ್ ಅದ ರೀ.
ಹಾಂ, ಒಳ್ಳೆ ರಿಸಲ್ಟ್.
ಹಾಂ ರೀ, ಹಾಂ, ಬೇರೆ ಸೈಡ್ ಎಫೆಕ್ಟ್ ಏನು ಬಂದಿಲ್ಲ,
ಹಾಂ, ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ.
ಸೈಡ್ ಎಫೆಕ್ಟ್ ಇಲ್ಲ.
ಬಂದಿಲ್ಲ ಬರ್ರಿ. ಹಾಂ, ಏನಿಲ್ಲ.
ಹಾಂ
ಇನ್ನೇನೋ ನಮ್ಗೆ ಅಂಟು ಒಂದು ಬರ್ತೈತಿ ರೀ, ಅದು ಅಂಟ್ರಿ.
ಹಾಂ ರೀ ಹಾಂ
ಅದು ಅಂಟಿಗೆ ಈ ಸಲ ಏನೋ ಹೊಸದು ಏನೋ ಕೊಡ್ತೀನಿ ಅಂತ ಹೇಳಿದ್ರಿ ನೀವು.
ಹಾಂ ಜಿಗಿ ಜಿಗಿ
ಹಾಂ ರೀ, ಅದು ಹಾಂ ಜಿಗಿ ಜಿಗಿ
ಜಿಗಿ
ಹಾಂ
ಬರ್ತೈತೆ ರೀ.
ಬರೋದು ಅಂಟುಗಳು ಇವೆರಡು ಮೆತ್ತ ಹೋಗಲಾಗ್ಯದ ಒಟ್ಟ.
ಹಾಂ, ಅದು ಹೋಗಲಾಗಿತ್ತು ರೀ.
ಹಾಂ
ಹಾಂ, ಇವೆರಡು ಮೇನ್ ಅದ ನೋಡ್ರಿ.
ಅದಕ್ಕೆ ಈಗ ಹೊಸದು ನೀವು ಏನು ಯೂಸ್ ಮಾಡ್ತಿ ಮಾಡ್ತಿರಲ್ಲ, ಇದು ಯೂಸ್ ಮಾಡಿ ನೋಡಿದ್ಮೇಲೆ ಅದ್ರ ರಿಸಲ್ಟ್ ಹೇಳ್ತೇವೆ ರೀ.
ಹ್ಞೂ
ಈಗೇನು ವಿಜಯ
ವಿಜಯ ಅಗ್ರೋಬಿನ್ ಅಂತೂ ನಿಮಗೆ ಕನ್ಫರ್ಮ್ ಆಗಿದೆ ರಿಸಲ್ಟ್.
ಅದಂತೂ ನಮ್ಗೆ ನೂರಕ್ಕೆ ನೂರು ರಿಸಲ್ಟ್ ಕೊಟ್ಟವ್ರಿ.
ಓಕೆ, ನೀವು ಇಂಥ ಪ್ರಾಡಕ್ಟ್ ಕೊಡುವಂಥ ನವಭಾರತ್ ಕಂಪ್ನಿ ಮ್ಯಾನೇಜ್ಮೆಂಟ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ,
ನಿಮ್ಮಿಂದ ಏನು ಸಂದೇಶ?
ನಾವು ಧನ್ಯವಾದ ಹೇಳ್ತೀವಿ ರೀ.
ಧನ್ಯವಾದ.
ಹಾಂ ಹಾಂ ಹಾಂ, ನಾವು ಬೇರೆ ಏನೂ ರಿಸಲ್ಟ್ ತಗೋತಿದ್ದಿಲ್ಲ, ಇದು ಯೂಸ್ ಮಾಡಿದ್ಮೇಲೆ ನಾವು ತೊಗೊಂಡಿದ್ದೇವೆ ರಿಸಲ್ಟ್ ರಿಸಲ್ಟ್.
ಹಾಕಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡೋದ್ರ ಧನ್ಯವಾದ. ಆರ್ಗ್ಯಾನಿಕ್ ತಯಾರು ಮಾಡಿ ಕೊಡೋದ್ರ ಹಾಂ ಹಾಂ ಒಳ್ಳೆ ರಿಸಲ್ಟ್ ತೊಗೊಂಡಿರಿ ನೀವು, ಅವ್ರಿಗೆ ಧನ್ಯವಾದ ಹಾಕಿ ಇಷ್ಟಪಡ್ತೀನಿ.
ಹಾಂ ಹಾಂ ಹಾಂ,
Okay, thank you sir. ನಿಮ್ಮ ಕರೆ ನೋಡೋ ಗಿಡನೂ ದೂರಿಂದ ಎಷ್ಟು ಮಸ್ತ್ ಅನಿಸ್ತಾವ್ರಿ ನಿಮ್ಮ ಓಸ್.
ಇಲ್ರಿ, ನಾ ಕಂಪಲ್ಸರಿ ಇವು ಯೂಸ್ ಮಾಡಕತ್ಮೇಲೆ ನಾ ಮಾಡೀನಿ ರೀ ನಂಗೆ.